ಈಕಿ ನೈಂಟಿ ನೈನ್.
ಕೊಡ ನಿನ್ ಕೈಯಾಗ. ಎರಡು ತೊಂದೆ ಏನೇ? ನಾ ನೋಡ್ರಿ, ನಾ ಅವ್ರು ಏನ್ ಹೇಳ್ತಾರ ಮಾರ್ಕಸ್ ಕಾರ್ಡ್ ತೋರ್ಸ್ಬೇಕ ಮತ್ತ. ಹಾ, ಎರಡು ತೊಂದೆ ಎಸ್ ಎಲ್ ಸಿ.
Ninety eight.
ನೀ
ನಂದು ಏಯ್ಟಿ ಏಟ್.
ಎಸ್ ಎಲ್ ಸಿ ಅಂದ್ರೆ ಏನು? ಇವು ಅದ ಗೊತ್ತಿಲ್ಲ ಇವಕ್ಕ. ನೈಂಟಿ ಏಟ್ ಏಯ್ಟಿ ಏಟ್ ಮಾಡ್ಯಾವ.
ಅದ ನಾವು ಹತ್ತನೇ ತರಗತಿ ಪಾಸ್ ಆಗ್ತೀವಲ್ಲ, ಅದಕ್ಕೆ ಎಸ್ ಎಸ್ ಎಲ್ ಸಿ ಅಂತಾರ.
ಅದಕ್ಕೆ S L C long form ಏನು? ಎಸ್ ಎಸ್ ಎಲ್ ಸಿ ಅಂದ್ರೆ ಏನು? ಆಯ್. ಏ ಮುಂಜಾನೆ ಎದ್ದ ಇಬ್ರು ಇಲ್ಲೇ ಇರ್ರಿ, ಹೊಳೆ ಸಂಘದಾಗ ಎಮ್ಮೆ ಭಾಳ ಅದಾವ, ಅಡ್ಡಾಡ್ಸೊಂಬರ್ರಿ ಅಂತ.
ಏನ್ ನಿಮಗೆ ಯಾರ ಗೊತ್ತಿತ್ತೇನು? ಯಾಕ? ನೀವ್ ಹೇಳ್ರಿ, ನಿಮಗೆ ಏನಾರ ಗೊತ್ತಿತ್ತೇನು?
ಅಪ್ಪಿ, ನಾವ್ ಹೇಳ್ತೀವಲ್ಲ, ಬರೀ ಮೂವತ್ತೈದು ಒಂದು ಪಾಸ್ ಅದಾರ ನಾವು. ನಮಗ್ ಸುಳ್ಳು ಹೇಳಿ ಹವಾ ಮಾಡೋ ರೂಲ್ಸ್ ಇಲ್ಲ ನಮ್ಮ ಕಡೆ.
ನೀವು ಅದು ತಗೊಳಂಗಿಲ್ಲ, ದೊಡ್ಡ ದೊಡ್ಡ ತಗೋತೀರಿ ನೀವು.
ಅಪ್ಪಿ, ಎಟ್ಟು ಉಂಡಿ ತೊಂದ್ರೇನು, ನೀ ಎಟ್ಟು ಹಂಡ್ರೆಡ್ ಹಂಡ್ರೆಡ್ ತೊಗೊಂಡ್ರೇನ?
ಹಾ,
ನಾಳೆ ಮೂವತ್ತೈದು ಮಾರ್ಕಸ್ ತೊಗೊಂಡ್ರ ಮನಿ ಮುಸುರು ತಿಕ್ಕಾಕ್ ಬರೋದೈತಿ ನೀ.
ಆಳ್ ಇಟ್ಕೋತೀವಿ.
ಆ ಕೈ ಕೊಟ್ರ,
ಅಲ್ಲಿ ನಿಮ್ಮ ತಂದು ಹಚ್ತೀವಿ.
ಅವಾಗ ಆ ಕೈ ಕೊಟ್ರೆ ಎಲ್ಲ ನೀನ ಆಬಾಬೆ.
ರೊಕ್ಕ ಕೊಡ್ತೀವಿ, ನಾವೇನ್ ಪುಕಟ್ ಮಾಡಿಸ್ಕೋತೀವೇನು?
ರೊಕ್ಕೆರಿಂದ ಬರ್ತಾವ.
ನಾವು ದುಡ್ದಿದ್ದು, ನಾವು ಶ್ರಮ ಪಟ್ಟಿದ್ದು,
ನೀ ಎಲ್ಲಿ ದುಡಿತೆ?
ನೌಕರಿ ತಗೊಂಡಿರ್ತೀವಿ, ಡಾಕ್ಟರ್ ಆಗಿರ್ತೀವಿ.
ಎದ್ರದು ಗಜಮಾ ನೌಕರಿ ಐತೆ ಅಪ್ಪ. ಎಷ್ಟು ಬರ್ಗೆಟ್ರಿ ಅಪ್ಪ. ನಾ ತಗೋದ್ರ ಅವ ನಾವು ಗಜಮಾ ನೌಕರಿ ಇವತ್ತ ಫಸ್ಟ್ ಕೇಳಿದ್ನ. ಅಲ್ಲ, ಎಲ್ಲ ನೌಕರಿ ಕೇಳಿ ಇದನ್ ಕೇಳಿದ್ದಿಲ್ಲಪ್ಪ. ಪಗಾರ ಭಾಳ ಇರ್ಬೇಕಿದ್ರಾಗ. ಅಲ್ಲಿ ತಿಂಗಳಿಗೆ ಮೂವತ್ ನಲ್ವತ್ತು ಸಾವಿರ ಇದ್ರಿಲ್ಲ, ಇಲ್ಲ ಸೂಟಿಗೆ ಎರಡು ಲಕ್ಷ ಮೂರು ಅವ್ವ ಇಲ್ಲಿ ನೋಡಿ ಎರಡೂವರೆ ಲಕ್ಷ ಕೊಡ್ತಾವಂತ. ಅಣ್ಣ, ನಿಂದ ಸಾಲಿ ನೀನ ಇಟ್ಕೊ, ನಮಗ್ ಬ್ಯಾಡ. ನಾವ್ ಎರಡ ನೂರು ರೂಪಾಯ್ದಾಗ ಬದುಕ್ತೀವಿ. ಹಾ
ಅಯ್ಯೋ, ನೀವು ಗಜ್ಮಾ ಬಳಗನ? ಅಯ್ಯೋ, ಗೊತ್ತಾಯ್ತು ನನಗ.
ಅಪ್ಪಿ, ಇದು ಯಾವ್ದೋ ಬಳಗಲ್ಲ, ಇದು ಭೀಮಾ ತೀರ ಬಳಗ ಐತಿ ನಮ್ದು.
ಅದ ಕೇಳಾತೀನಲ್ಲ, ನೋಡಾತೀನಲ್ಲ ನಾನು.
ಹಾ, ಮತ್ತೇನಾರು ಕೇಳೋದೈತನ?
ಅದೇ ಎಷ್ಟು ಶಾಣೆ ಇದ್ರು. ಅಯ್ಯೋ, ಕೇಳ್ಬೇಕಲ್ಲ ನೀವು ಹುಡುಗರು ಎಷ್ಟು ಶಾಣೆ ಇದಾರ ಅಂತೇಳಿ.
ಏ ಬಾ, ಏ ಒಬ್ರು ಯಾರ ಹುಡುಗ, ಏ ಬರ್ಲಿ ಯಾರ ಒಬ್ರು ಯಾರ ಬರ್ರಿ ಹುಡುಗರ.
ಬಾಯ್ ಶಾರ್ಪ್ ಶಾರ್ಪ್ ಇರೋರು ಬರ್ರಿ.
ಆ ಏ ಅಣ್ಣ, ನೀ ಬೇಡ, ನೀ ಹುಡುಗ ಅಲ್ಲಿ ಮಾತಾಕಿ ಕೈ ಹುಡುಗನ್ ಬಿಟ್ಟು ಹೋಗವನಿ. ಏ ಯಾರೊಬ್ರು ಬರ್ರಿ, ಬೆರಿಕಿದ್ದಾರೆ ಹೊಳಸಂಗದ ಹುಡುಗರಲ್ಲ. ಏ ಅಯ್ಯೋ ಅಣ್ಣ, ನೀ ಬೇಡ. ಏ ಅಯ್ಯೋ, ಅವ್ರಿಗೆ ಹೆದ್ರ ಬಿಡ, ನಿಮ್ಮ ಅಣ್ಣ ಅದೇನಿಲ್ಲ.